ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ದಕ್ಷಿಣದ ರಸ್ತೆಗೆ ದಕ್ಷಿಣ ನೈಋತ್ಯದ ಬೀದಿ ನೋಟ ಎಂದರೇನು, ಈ ದಕ್ಷಿಣ ನೈಋತ್ಯದ ಬೀದಿ ನೋಟ ಈ ನಿವೇಶನಕ್ಕೆ ಅಥವಾ ಈ ಥರದ ಮನೆಗಳಿಗೆ ಎಷ್ಟು ಕೆಟ್ಟದ್ದು, ಅಥವಾ ಇದರಿಂದ ಏನಾದರೂ ನಮಗೆ ಲಾಭ ಇದೆಯಾ, ಅಥವಾ ಈ ಕೆಟ್ಟದ್ದಾದರೆ ಇದನ್ನು ಯಾವ ರೀತಿ ನಾವು ಸರಿ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಿಮಗೆ ವಿವರವಾಗಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ಇದೇ ರೀತಿ ಹಿಂದಿನ ಸಂಚಿಕೆಯಲ್ಲಿ ಪೂರ್ವ ಆಗ್ನೇಯದ ಬೀದಿ ಕುತ್ತಿನ ಬಗ್ಗೆ ತಿಳಿಸಿದ್ದೆ. ಬೀದಿ ನೋಟ ಅಂದರೆ ಒಳ್ಳೆಯದು, ಬೀದಿ ಕುತ್ತು ಅಂತ ನಾವು ಯಾಕೆ ಕರಿತೀವಿ ಅಂದರೆ, ಅದು ಕುತ್ತು ಅಂದರೆ ನಮಗೆ ಕೆಟ್ಟದ್ದನ್ನು ಕುತ್ತು ಅಂತ ಕರಿತೀವಿ. ಅದನ್ನು ಈ ರೀತಿ ದಕ್ಷಿಣ ನೈಋತ್ಯದ ಬೀದಿ ನೋಟಕ್ಕೆ ಈ ಥರದ ದಕ್ಷಿಣ ನೈಋತ್ಯದ ಬೀದಿ ಕುತ್ತುಗಳಿಗೆ ಯಾವ ರೀತಿ ನಾವು ವಾಸ್ತುಗೆ ಸರಿ ಮಾಡ್ಕೊಳ್ಬೋದು, ಅಥವಾ ಇದಕ್ಕೇನಾದರೂ ಪರಿಹಾರ ಇದೆಯಾ, ಇದು ಎಷ್ಟರ ಮಟ್ಟಕ್ಕೆ ಕೆಟ್ಟದ್ದು, ಇದರಿಂದ ಏನಾದರೂ ನಮಗೆ ಸಮಸ್ಯೆಗಳಾಗುತ್ತಾ ಅನ್ನೋದ್ರ ಬಗ್ಗೆ ನಿಮಗೆ ವಿವರವಾಗಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ಮೊದಲಿಗೆ ದಕ್ಷಿಣದ ರಸ್ತೆ, ಇದು ಪೂರ್ವ, ಇದು ಉತ್ತರ, ಇದು ಪಶ್ಚಿಮ, ಇದು ದಕ್ಷಿಣ. ದಕ್ಷಿಣದ ರಸ್ತೆಗೆ ನಿವೇಶನ ಅಂದರೆ ಸೈಟ್, ದಕ್ಷಿಣದ ರಸ್ತೆಯ ಸೈಟಿಗೆ ದಕ್ಷಿಣದ ಅರ್ಧ ಭಾಗದಿಂದ ನೈಋತ್ಯದ ಭಾಗ ಪಶ್ಚಿಮ ಭಾಗಕ್ಕೆ, ದಕ್ಷಿಣದ ಅರ್ಧ ಭಾಗದಿಂದ ಪಶ್ಚಿಮ ಭಾಗಕ್ಕೆ ಬಂದು ಬೀಳತಕ್ಕಂಥ ಬೀದಿಯನ್ನು ಬೀದಿಯ ಕುತ್ತು ಎಂದು ಕರೆಯುತ್ತಾರೆ. ಈ ರೀತಿ ಏನು ರಸ್ತೆ ಬಂದು ನಮ್ಮ ಮನೆಗೆ ಬೀದಿ ಹೊಡೆಯುತ್ತೋ ಅದನ್ನು ಬೀದಿ ಕುತ್ತು ಎಂದು ಕರೆಯುತ್ತಾರೆ. ಈ ಥರದ ಬೀದಿ ಕುತ್ತು ಎಷ್ಟು ಒಳ್ಳೆಯದು ಇಲ್ಲ ಕೆಟ್ಟದ್ದ, ಇದರಿಂದ ನಾವೇನಾದರೂ ಪರಿಹಾರ ಇದೆಯಾ ಕೆಟ್ಟದ್ದಾದರೆ ಅನ್ನೋದ್ರ ಬಗ್ಗೆ ತಿಳಿಯಲಿಕ್ಕೆ ನಿಮಗೆ ಬಯಸ್ತೇನೆ. ನೋಡಿ, ನೀವು ದಕ್ಷಿಣಕ್ಕಿಂತ ಉತ್ತರಕ್ಕೆ ಅಧಿಕ ಜಾಗ, ಪಶ್ಚಿಮಕ್ಕಿಂತ ಪೂರ್ವಕ್ಕೆ ಅಧಿಕ ಜಾಗ ಬಿಟ್ಟು ವಾಸ್ತು ರೀತಿ ಮನೆಯೇ ಕಟ್ಕೊಂಡಿರ್ತೀರ. ಆದರೂ ಈ ದಕ್ಷಿಣ ನೈಋತ್ಯದ ಬೀದಿ ನೋಟ ನಿಮ್ಮ ಮನೆಗೆ ಕೆಟ್ಟದ್ದೇ. ಸುಮಾರು ಜನ ವಾಲ್ ಕಟ್ಟಿದೀವಲ್ಲ, ಕಾಂಪೌಂಡ್ ವಾಲ್ ಇದೆಯಲ್ಲ, ನಮ್ಮ ಮನೆಗೆ ಅದೇನು ಕೆಟ್ಟದ್ದಾಗುತ್ತೆ, ದಕ್ಷಿಣ ನೈಋತ್ಯ ಬೀದಿ ನೋಟ ಅಂದರೆ ಏನು, ಅದು ನಮಗೇನು ಆಗೋದಿಲ್ಲ ಅಂತ ನೀವು ಭಾವಿಸ್ತೀರ. ಈ ಥರದ ದಕ್ಷಿಣ ನೈಋತ್ಯದ ಬೀದಿ ನೋಟ ಈ ವಾಸದ ಮನೆಗೆ ತುಂಬ ಕೆಟ್ಟದ್ದು. ನೀವು ಎಷ್ಟೇ ಆಲ್ಟ್ರೇಷನ್ ಮಾಡಿದ್ರೂ ಒಂದು ಕೆಲವೊಂದು 6 ತಿಂಗಳು ವರ್ಷ, ಒಂದೊಂದು 6 ತಿಂಗಳು ವರ್ಷ ಅಷ್ಟೇ. ಈ ಥರದ ಬೀದಿ ಕುತ್ತುಗಳಿರತಕ್ಕಂಥ ಜಾಗಗಳಿಗೆ ನೀವು ಎಷ್ಟೇ ವಾಸ್ತುಗೆ ಮಾಡಿದ್ರೂ ರಿಸಲ್ಟ್ ಬರೋದಿಲ್ಲ. ಇದು ಸಮಸ್ಯೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈ ಥರದ ಬೀದಿ ಕುತ್ತು ಕೆಟ್ಟದ್ದೇ, ಒಳ್ಳೇದಂತೂ ಅಲ್ಲ, ಯಾವುದೇ ಕಾರಣಕ್ಕೂ ಒಳ್ಳೇದಾಗೋದಿಲ್ಲ. ಈ ಥರದ ಬೀದಿ ಕುತ್ತಿರತಕ್ಕಂಥ ಜಾಗಕ್ಕೆ ನೀವು ಮನೆ ಕಟ್ಟಿ ವಾಸ ಮಾಡಿದ್ದೇ ಆದರೆ ಈ ಥರದ ಜಾಗಗಳು ಏನಪ್ಪ ನಿಮಗೆ ಕಟ್ಟಬೇಕಾದ್ರೆ, ಈ ಥರದ ಬೀದಿ ಕುತ್ತುಗಳು ಮನೆ ಕಟ್ಟಬೇಕಾದ್ರೆ ನಿಮಗೆ ತುಂಬ ಅನುಕೂಲ ಕೊಡ್ತವೆ. ಯಾವುದೇ ರೀತಿ ನಿಮಗೆ ಸಮಸ್ಯೆ ಆಗೋದಿಲ್ಲ. ಕೆಲವೊಂದು ಜಾಗಗಳಲ್ಲಿದ್ದಾಗ ತುಂಬ ಬಲವಾಗಿ ನಿಮಗೆ ಅನುಕೂಲ ಕೊಡುತ್ತೆ. ಈ ಥರದ ಮನೆಗಳು ಕಟ್ಬಿಡ್ತೀರ. ಕಟ್ಟಿದ ಮೇಲೆ ಇಲ್ಲಿಗೆ ಬಂದಮೇಲೆ, ವಾಸಕ್ಕೆ ಬಂದಮೇಲೆ 1 ವರ್ಷಕ್ಕೋ 2 ವರ್ಷಕ್ಕೋ 3 ವರ್ಷಕ್ಕೋ 5 ವರ್ಷಕ್ಕೋ ನಿಮಗೆ ಅದು ದಿನೇ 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 ನಿಮಗೆ ತಿನ್ನೋಕ್ಕೆ ಶುರು ಮಾಡುತ್ತೆ. ಇದು ಒಳ್ಳೇದಲ್ಲ. ಈ ಥರದ ಬೀದಿ ನೋಟಗಳು, ಈ ಥರದ ಬೀದಿ ಕುತ್ತುಗಳಿಗೆ ಯಾವುದೇ ಕಾರಣಕ್ಕೂ ನೀವು ಸೈಟ್ಗಳು ತೊಗೊಳ್ಬೇಡಿ. ಸೈಟ್ಗಳು ತೊಗೊಂಡಿದ್ರೆ ಮನೆಯೂ ಕಟ್ಟಕ್ಕೆ ಹೋಗ್ಬೇಡಿ. ಮನೆ ಕಟ್ಬಿಟ್ಟಿದ್ರೆ ತಾತ್ಕಾಲಿಕವಾಗಿ ಕೆಲವೊಂದು ಪರಿಹಾರಗಳು ಹೇಳ್ತೀನಿ, ಆ ಥರದ ಪರಿಹಾರ ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ಈ ಥರದ ಬೀದಿ ಕುತ್ತುಗಳು ನಿಮಗೆ ದಕ್ಷಿಣ ನೈಋತ್ಯದ ಬೀದಿ ಕುತ್ತು ಮನೆಯ ಯಜಮಾನಿಗೆ ಮೇಜರ್ ಆಪ್ರೇಷನ್ಸ್ ಮಾಡುತ್ತೆ. ಯಾರು ಮನೆ ಒಡತಿ ಇರ್ತಾರೆ, ಈ ದಕ್ಷಿಣ ನೈಋತ್ಯದ ಬೀದಿ ಕುತ್ತಿರೋ ಅಂಥ ಮನೆಯಲ್ಲಿ ವಾಸ ಮಾಡಿರತಕ್ಕಂಥ ಮನೆಗಳಲ್ಲಿ 1 ವರ್ಷ 3 ವರ್ಷ ವಾಸ ಯಾರು ಮಾಡ್ತಿರ್ತಾರೆ ಅಥವಾ 5 ವರ್ಷ 10 ವರ್ಷದೊಳಗಡೆ ಅವ್ರಿಗೆ ಮೇಜರ್ ಆಪ್ರೇಷನ್ಸ್ ಆಗುತ್ತೆ. ದಕ್ಷಿಣ ನೈಋತ್ಯ ಬೀದಿ ಕುತ್ತಿಗೆ ಮನೆಯ ಹೆಂಗಸಿಗೆ ಆರೋಗ್ಯದಲ್ಲಿ ತುಂಬ ವ್ಯತ್ಯಾಸ ಮಾಡುತ್ತೆ, ಮೇಜರ್ ಆಪ್ರೇಷನ್ಸ್ ಮಾಡುತ್ತೆ. ಈ ಥರದ ಬೀದಿ ಕುತ್ತದ ಮನೆಗಳಲ್ಲಿ ಹೆಣ್ಣು ಮಕ್ಕಳಿಗೆ ತುಂಬ ಏಳಿಗೆ ಇರೋದಿಲ್ಲ, ತುಂಬ ಶ್ರೇಯಸ್ ಇರೋದಿಲ್ಲ, ಡೆವಲಪ್ಮೆಂಟ್ಸ್ ಇರೋದಿಲ್ಲ. ಆದ್ದರಿಂದ ಈ ಥರದ ದಕ್ಷಿಣ ನೈಋತ್ಯದ ಬೀದಿ ಕುತ್ತುಗಳಿಗೆ ಯಾವುದೇ ಕಾರಣಕ್ಕೂ ಇದು ಮಾಡ್ಕೊಳ್ಬೇಡಿ. ಅದೇ ರೀತಿ ಮನೆಯ ಯಜಮಾನ ಯಾರಿರ್ತಾರೆ ಅವರು ಸಾಲಗಾರರಾಗ್ತಾರೆ. ಈ ಥರದ ಮನೆಗಳಲ್ಲಿ ವಾಸ ಮಾಡೋ ಅಂಥ ಮನೆಯ ಯಜಮಾನ ಯಾವುದೇ ಒಂದು ವ್ಯವಹಾರಿಕವಾಗಿ ಹೋದಾಗ ತುಂಬ ಸಾಲಕ್ಕೆ ಸಿಕ್ಕಾಕೋಣ ಅಂತ ಪ್ರಮೇಯಗಳು ಬರ್ತವೆ. ಅದೇ ರೀತಿ ಮನೆಯ ಗಂಡು ಮಕ್ಕಳಾದರೆ ಅವ್ರಿಗೂ ಡೆವಲಪ್ಮೆಂಟ್ಸ್ ಕೊಡೋದಿಲ್ಲ, ಒಂದು ಓದೋದ್ರಲ್ಲಿ ಮುನ್ನಡೆ ಇರೋದಿಲ್ಲ, ಅಥವಾ ಓದಬೇಕಾದ್ರೆ ಡೆವಲಪ್ಮೆಂಟ್ಸ್ ಇರೋದಿಲ್ಲ, ಒಂದು ಒಳ್ಳೆಯ ಅಭ್ಯಾಸಗಳನ್ನ ಇಟ್ಕೊಳೋದಕ್ಕಾಗಲ್ಲ. ಈ ಥರದ ಮನೆಗಳಲ್ಲಿ ತುಂಬ ಸೋಮಾರಿಗಳಾಗಿ ಜೀವನ ಮಾಡಬೇಕಾಗುತ್ತೆ. ಇದು ಒಳ್ಳೆಯದಲ್ಲ. ನೀವು ಎಷ್ಟೇ ಡೆವಲಪ್ಮೆಂಟ್ಸ್ ಮಾಡಬೇಕು ಅಂತ ನೀವು ಮುನ್ನುಗ್ಗಿದ್ರೂ ಇದು ನಿಮ್ಮನ್ನು ಹಿಂದಕ್ಕೆ ಎಳಿತಾ ಇರುತ್ತೆ, ಡೆವಲಪ್ ಆಗೋದಕ್ಕೆ ಬಿಡೋದಿಲ್ಲ. ಈ ಥರದ ಬೀದಿ ನೋಟಗಳು ಅಥವಾ ಬೀದಿ ಕುತ್ತುಗಳಿಗೆ ನೀವು ಯಾವುದೇ ಕಾರಣಕ್ಕೂ ಮನೆ ಕಟ್ಟಬಾರ್ದು. ನಾವು ಸೈಟ್ ತೊಗೊಳ್ತಾ ಇದ್ದೀವಿ ಅಂದರೆ ಯಾವುದೇ ಕಾರಣಕ್ಕೂ ತೊಗೊಬೇಡಿ. ಸೈಟ್ ತೊಗೊಂಬಿಟ್ಟಿದ್ದೀವಿ ಅಂದರೆ ಅದಕ್ಕೆ ಯಾರನ್ನಾದ್ರೂ ಒಳ್ಳೆ ವಾಸ್ತು ಸಲಹೆಗಾರನ ಸಂಪರ್ಕ ಮಾಡಿ ಮನೆಗೆ ಕಟ್ಕೊಳ್ಳಿ. ಮನೆಗೆ ಕಟ್ಬಿಟ್ಟಿದ್ದೀನಿ ಅಂತಂದರೆ ಒಂದು ತಾತ್ಕಾಲಿಕವಾಗಿ ಕೆಲವೊಂದು ಪರಿಹಾರಗಳು ಮಾಡ್ಕೊಳ್ಬೋದು. ಅದು ಒಂದು ಕೆಲವೊಂದು ವರ್ಷಗಳಿಗೆ ಮಾತ್ರ ಆಗುತ್ತೆ. ಯಾವುದೇ ಕಾರಣಕ್ಕೂ ಈ ಥರದ ಬೀದಿ ಕುತ್ತುಗಳಿಗೆ ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ನೋಡಿ, ಈ ಥರದ ಬೀದಿ ಏನಿರುತ್ತೆ ಆ ಬೀದಿಗೆ ಈ ಭಾಗ ರಸ್ತೆ ಏನು ಬೀಳುತ್ತೆ ಆ ಭಾಗದಲ್ಲಿ ಕಟ್ ಮಾಡಿ ಒಂದು ಸಪ್ರೇಟ್ ವಾಲ್, ರಸ್ತೆ ಎಷ್ಟಿರುತ್ತೋ ಅಷ್ಟಕ್ಕೂ ಒಂದು ಸಪ್ರೇಟ್ ವಾಲ್ ಒಂದು 7 ಅಡಿ ಕಟ್ಟಿದ್ರೆ ಇದು ಒಂದು ತಾತ್ಕಾಲಿಕವಾಗಿ ಒಂದು ಕೆಲವೊಂದು ವರ್ಷಗಳು ಈ ಮನೆಗೆ ಸಮಸ್ಯೆ ಕೊಡದೆ ಒಂದು ಸ್ವಲ್ಪ ಪುಷಪ್ ಮಾಡುತ್ತೆ. ಇದು ತಾತ್ಕಾಲಿಕ ರೆಮಿಡಿ. ಈ ಥರದ್ದು ಬಿಟ್ಟರೆ ಬೇರೆ ಇನ್ನೇನು ಮಾಡಿದ್ರು ಆಗೋದಿಲ್ಲ. ಅಥವಾ ಇನ್ನೂ ಬೇರೆ ಮಾಡ್ಬೋದು. ಅದನ್ನು ಮಾಡಬೇಕು ಅಂತಂದರೆ ನೀವು ಈ ರಸ್ತೆ ಎಷ್ಟಿರುತ್ತೋ ಅಷ್ಟಕ್ಕೂ ಒಂದು ಸಪ್ರೇಟು ಜಾಗನೇ ಕಟ್ ಮಾಡಿ ಇಲ್ಲೊಂದು ಅಂಗಡಿ ಹಾಕಿ ಶಾಪ್ ಮಾಡಿ ಮಾಡಿದ್ರೂ ಸ್ವಲ್ಪ ಅವಾಯ್ಡ್ ಆಗುತ್ತೆ. ಇನ್ನು ಇದಕ್ಕಿಂತ ಮೀರಿ ನೀವು ಏನು ಮಾಡೋದಕ್ಕಾಗೋದಿಲ್ಲ. ಈ ಥರ ಮಾಡಿಕೊಳ್ಬೇಕು. ಇದು ಸಪ್ರೇಟ್ ಶಾಪ್ ಮಾಡಬೇಕು, ಈ ಜಾಗನೇ ಕಟ್ ಮಾಡಿ ಮಾಡ್ಕೊಳ್ಬೋದು. ಇದು ಇದಕ್ಕಿಂತ ಪರವಾಗಿಲ್ಲ. ನಾನು ಆವಾಗಲೇ ಏನು ರೆಮಿಡಿ ಹೇಳಿದ್ದೀನಿ ಅದಕ್ಕಿಂತ ಪರವಾಗಿಲ್ಲ. ಇದನ್ನು ಬಿಟ್ಟರೆ ನೀವು ಇನ್ನೇನು ಯಾವುದೇ ಥರದ ರೆಮಿಡಿ ಈ ಜಾಗಕ್ಕೆ ಮಾಡೋದಕ್ಕಾಗೋದಿಲ್ಲ. ಈ ಥರದ ಬೀದಿ ಕುತ್ತುಗಳಿರೋಂಥ ಜಾಗದಿಂದ ನೀವು ತಪ್ಪಿಸ್ಕೊಳೋದಕ್ಕೆ ಆಗಲ್ಲ, ತುಂಬ ಕಷ್ಟ ಇದೆ. ಈ ಥರದ ಬೀದಿ ಕುತ್ತುಗಳಲ್ಲಿ ಜಾಗದಲ್ಲಿ ನೀವು ಎಷ್ಟೇ ಇದು ಮಾಡಿದ್ರು ತಪ್ಪಿಸ್ಕೊಳೋದಕ್ಕೆ ಆಗಲ್ಲ, ಒಂದು ಒಳ್ಳೆ ಜಾಗಕ್ಕೆ ಹೋಗೋದಕ್ಕಾಗಲ್ಲ.
ಈ ಥರದ ಜಾಗಕ್ಕೆ ಬಂದಮೇಲೆ ನೀವು ಈ ಏನಿದೆ ಈ ಥರದ ಮನೆಗಳಿಗೆ ಕಟ್ಟೋಕ್ಕೆ ಮುಂಚೆ ನೀವು ತುಂಬ ಹ್ಯಾಪಿಯಾಗಿರ್ತೀರ. ಈ ಥರದ ಜಾಗಕ್ಕೆ ಬಂದಮೇಲೆ ನೀವು ದಿನೇ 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 ಸಮಸ್ಯೆಗಳು ಸಿಗಾಕೊಂಡು ಈ ಮನೆಗಳನ್ನೇ ನೀವು ಮಾರಬೇಕಾಗೋ ಪರಿಸ್ಥಿತಿಗೆ ಬರ್ತೀರಾ. ಒಂದು ಒಳ್ಳೆ ರೀತಿಯ ಜೀವನ ಮಾಡೋದಕ್ಕಂತೂ ಈ ಥರದ ಬೀದಿ ಕುತ್ತುಗಳಿರತಕ್ಕಂಥ ಮನೆಗಳಲ್ಲಿ ಆಗೋದಿಲ್ಲ. ಆದ್ದರಿಂದ ಯಾರಾದರೂ ಒಂದು ಒಳ್ಳೆಯ ವಾಸ್ತು ಸಲಹೆಗಾರರನ್ನ ಸಂಪರ್ಕ ಮಾಡಿ ಏನಾದರೂ ಸಾಧ್ಯವಾದರೆ ಎಷ್ಟಾದರೂ ಮಾಡ್ಕೊಳೋದಕ್ಕಾದರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಥರದ ಬೀದಿ ಕುತ್ತುಗಳಿಗೆ ಮೊದಲಿಗೆ ನಾನು ಹೇಳೋದೇನೆಂದರೆ, ಈ ಲೇಔಟ್ಸ್ ಮಾಡ್ತಾರಲ್ವ, ಏನು ಸೈಟ್ಗಳು ಫಾರ್ಮೇಷನ್ ಮಾಡ್ತಾರೆ, ಇಂಜಿನಿಯರ್ಸ್ ಆಗ್ಬೋದು, ಬಿಲ್ಡರ್ಸ್ ಆಗ್ಬೋದು, ಡೆವಲಪರ್ಸ್ ಆಗ್ಬೋದು, ದಯಮಾಡಿ ಈ ಥರದ ಬೀದಿ ಕುತ್ತುಗಳಿಗೆ ಯಾವುದೇ ಕಾರಣಕ್ಕೂ ಮನೆಗಳನ್ನ ಇದು ಸೈಟ್ಗಳನ್ನ ಫಾರ್ಮೇಷನ್ ಮಾಡಬೇಡಿ ಅಂತ ನಾನು ನಿಮಗೆ ಒಂದು ಕಳಂಕಳಿಯ ಮನವಿ. ಯಾವುದೇ ಕಾರಣಕ್ಕೂ ಈ ಥರ ಬೀದಿ ಕುತ್ತುಗಳಿಗೆ ನೀವು ಲೇಔಟ್ ಮಾಡಬೇಕಾದ್ರೆ, ರಸ್ತೆಗಳು ಮಾಡಬೇಕಾದ್ರೆ ಬೀದಿ ಕುತ್ತುಗಳಿಗೆ ಯಾವುದೇ ಕಾರಣಕ್ಕೂ ರಸ್ತೆಗಳನ್ನ ಮಾಡಬೇಡಿ. ಅದು ಪಾಪ ಯಾರೋ ತೊಗೊಳೋ ಸೈಟ್ ತಗೊಳೋರಿಗೆ ಏನೋ ಆಸೆ, ನಾನು ಒಂದು ಮನೆ ಕಟ್ಟಬೇಕು, ನಂದು ಒಂದು ಸೈಟ್ ಇರಬೇಕು ಅಂತ ಏನೋ ಬಾಧೆ ಬಿದ್ದು ತೊಗೊಳ್ತಾರೆ. ನೀವು ಈ ಥರದ ಬೀದಿ ಕುತ್ತುಗಳ ಸೈಟ್ನ 6ಕ್ಕೋ 3ಕ್ಕೋ ಅಥವಾ ಕಡಿಮೆ ರೇಟ್ಗೋ ಮಾರಾಕ್ತೀರಾ. ಅವರು ಕಡಿಮೆ ರೇಟು ಅಂತೇಳಿ ತೊಗೊತಾರೆ. ತೊಗೊಂಡ್ಮೇಲೆ ಅವ್ರ ಜೀವನ ದಿನೇ ದಿನೇ ಅಧೋಗತಿಗೆ ಬರುತ್ತೆ. ಆದ್ದರಿಂದ ಯಾವುದೇ ಡೆವಲಪರ್ಸು, ಬಿಲ್ಡರ್ಸು ಈ ಥರದ ಬೀದಿ ಕುತ್ತುಗಳಿಗೆ ಯಾವುದೇ ಕಾರಣಕ್ಕೂ ನೀವು ಲೇಔಟ್ಸ್ನ ಮಾಡಿ ಈ ಥರದ ಬೀದಿ ಕುತ್ತುಗಳು ಬರೋ ರೀತಿ ಮಾಡಬೇಡಿ ಅಂತ ನಾನು ಪದೇ ಪದೇ ನಿಮಗೆ ಮನವಿ ಮಾಡ್ಕೊಳ್ತೀನಿ. ಆದ್ದರಿಂದ ಈ ಥರದ ಬೀದಿ ಕುತ್ತುಗಳ ಜಾಗನ ಯಾವುದೇ ಕಾರಣಕ್ಕೂ ತೊಗೊಳೋದಕ್ಕೂ ತುಂಬ ಯೋಚನೆ ಮಾಡಿ ತಗೊಳ್ಳಿ. ಒಂದು ಒಳ್ಳೆ ರೀತಿಯ ವಾಸ್ತು ಸಲಹೆಗಾರರನ್ನು ಸಂಪರ್ಕ ಮಾಡಿ ಈ ಥರದ ಬೀದಿ ಕುತ್ತುಗಳು ತೊಗೊಳೋದ ಬೇಡ ಅಂತೇಳಿ ಯೋಚನೆ ಮಾಡಿ ತಗೊಳ್ಳಿ. ಇದು ಯಾವುದೇ ಕಾರಣಕ್ಕೂ ಒಳ್ಳೆಯದಲ್ಲ, ಇದನ್ನು ಅವಾಯ್ಡ್ ಮಾಡಬೇಕು ಅಂತ ಹೇಳ್ತಾ ಈ ದಿನದ ದಕ್ಷಿಣ ನೈಋತ್ಯದ ಬೀದಿಯ ಕುತ್ತಿನ ವಿಚಾರ ಇಷ್ಟಿರುತ್ತೆ. ಈ ಥರದ ಬೀದಿ ಕುತ್ತುಗಳಿಗೆ ಯಾವ ರೀತಿ ಏನು ಮಾಡ್ಕೊಳ್ಬೇಕು ಅನ್ನೋದನ್ನು ನಾನು ನಿಮಗೆ ವಿವರವಾಗಿ ತಿಳಿಸಿದ್ದೇನೆ. ಆದ್ದರಿಂದ ಇದೇ ರೀತಿ ನಮ್ಮ IRRA VAASTU ಚಾನಲ್ನಲ್ಲಿ ಈ ಬೀದಿ ಕುತ್ತುಗಳ ಬಗ್ಗೆ ಇನ್ನೂ 2 ಬೀದಿ ಕುತ್ತಿದೆ, ಅದ್ರ ಬಗ್ಗೆ ನಿಮಗೆ ವಿವರವಾಗಿ ತಿಳಿಸ್ತೀನಿ. ಆದ್ದರಿಂದ ನೀವು ಯಾವುದೇ ಒಂದು ಬೀದಿ ಕುತ್ತು ಎಷ್ಟು ಕೆಟ್ಟದ್ದು ಅನ್ನೋದು ನಿಮಗೆ ತಿಳಿಸಿದ್ದೇನೆ. ನಮ್ಮ IRRA VAASTU ಚಾನಲ್ಲು ಅಲ್ಲಿ ನಿಮಗೆ ನಾನು ಹೇಳ್ತಕ್ಕಂಥ ಈ ವಾಸ್ತು ವಿಚಾರ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಈ ದಿನದ ವಾಸ್ತು ಸಂಚಿಕೆ ನಿಮ್ಗೆ ಇಷ್ಟ ಆಗಿದರೆ ನಮ್ಮ IRRA VAASTU ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಮತ್ತು ನಿಮ್ಮ ಹಲವು ಸ್ನೇಹಿತರಿಗೆ ಬಂಧು ಬಳಕೆ ಈ ಬೀದಿ ಕುತ್ತು ಅಂದರೆ ಏನು, ಇದರ ವಿವರಣೆ ಏನು ಅಂತೇಳಿ ನಿಮಗೆ ನಾನು ತಿಳಿಸಿರೋ ಮಟ್ಟಕ್ಕೆ ನೀವು ಅವರಿಗೆ ಒಂದು ಅವೇರ್ನೆಸ್ ಮೂಡಿಸಿ, ಈ ಥರದ ಬೀದಿ ಕುತ್ತುಗಳು ತುಂಬ ಕೆಟ್ಟದ್ದು, ಯಾವುದೇ ಕಾರಣಕ್ಕೂ ತೊಗೊಬೇಡಿ ಅಂತ ಹೇಳ್ತಾ ನಮ್ಮ IRRA VAASTU ಚಾನಲ್ನ ನೀವು ಇದೇ ರೀತಿ ಶೇರ್ ಮಾಡಬೇಕು ಮತ್ತು ಸಬ್ಸ್ಕ್ರೈಬ್ ಆಗಬೇಕು ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.